ಸೈನಿಕ್ ಶಾಲೆ ಲಖೋನಾದ ವಿದ್ಯಾರ್ಥಿ ಕ್ಯಾಪ್ಟನ್ ಮನೋಜ್ ಪಾಂಡೆ, ಪರಮವೀರ ಚಕ್ರ ವೀರ ಯೋಧ, ಹುತಾತ್ಮ ಯೋಧ. ಆತ್ಮೀಯರೇ, ಈತನ ಪ್ರಕಾರ, "If death strikes before I prove my blood, I promise I will kill death." ನನ್ನ ರಕ್ತವನ್ನು ಸಾಬೀತುಪಡಿಸುವ ಮೊದಲು ಸಾವು ಬಂದರೆ ನಾನು ಸಾವನ್ನು ಕೊಲ್ಲುತ್ತೇನೆ ಎಂದು ಭರವಸೆ ನೀಡುತ್ತೇನೆ. ಎಂಥ ಅದ್ಭುತವಾದಂಥ ನುಡಿ ಮತ್ತು. ಆತ್ಮೀಯರೇ, RMS Navodaya Sainik ಶಾಲೆಯ ಆನ್ಲೈನ್ ಕ್ಲಾಸ್ಗಳು ಅದು 2025ನೇ ಸಾಲಿಗಾಗಿ. ಆತ್ಮೀಯರೇ, 2025 ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಫ್ರೀ ಬ್ರಿಡ್ಜ್ ಕೋರ್ಸ್. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ವಸತಿ ಶಾಲೆಗಳಿಗೆ ಮಾಹಿತಿ ಬೇಕಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆತ್ಮೀಯರೇ, ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ನಿಮಗೆ ಆನ್ಲೈನ್ ತರಗತಿಗಳು ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಅದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಕ್ಲಾಸಸ್. ಆತ್ಮೀಯರೇ, ನಿಮ್ಮ ಮಗು ನಾಲ್ಕನೇ ತರಗತಿ ಅಥವಾ ಐದನೇ ತರಗತಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿದ್ದರೆ ಇಲ್ಲಿದೆ ನವೋದಯ, ಸೈನಿಕ್ ಮತ್ತು RMS ಶಾಲೆಗಳಿಗಾಗಿ ಬೇಕಾಗುವ ಜನ್ಮ ದಿನಾಂಕ. ಇದನ್ನು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ. ನಿಮ್ಮ ಮಗುವಿನ ಜನ್ಮ ದಿನಾಂಕವನ್ನು ಇದರ ಜೊತೆಗೆ ಹೋಲಿಸಿ. ಆತ್ಮೀಯರೇ, ನಾವು ವಿಶೇಷವಾದಂಥ RMS, Sainik ಮತ್ತು ನವೋದಯಕ್ಕಾಗಿ ಕಾಂಬೋ ಪ್ಯಾಕೇಜ್, ಅದು 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಜೈ ಜವಾನ್ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಒಂದು ವರ್ಷದ ಆನ್ಲೈನ್ ಕೋರ್ಸ್. ಆತ್ಮೀಯರೇ, ಇದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಆತ್ಮೀಯರೇ, 5 star rating app, ಜೈ ಜವಾನ್ ಬ್ಯಾಚ್. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಆನ್ಲೈನ್ ತರಗತಿಗಳ ವಿಶೇಷತೆಗಳು. ಲೈವ್ ಸೆಕ್ಷನ್, ಅದು ನಮ್ಮದೇ ಆದ ಆ್ಯಪ್ನಲ್ಲಿ ವಾರದಲ್ಲಿ 6 ದಿನಗಳು. ಆತ್ಮೀಯರೇ, ಲೈವ್ ಸೆಕ್ಷನ್ನಲ್ಲಿ ಮಗು ಚಾಟ್ ಬಾಕ್ಸ್ನಲ್ಲಿ ಚಾಟ್ ಮಾಡಬಹುದು, ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಆ ಪ್ರಶ್ನೆಗೆ ಉತ್ತರ ಅದೇ ಲೈವ್ ಸೆಕ್ಷನ್ನಲ್ಲಿ. ಆತ್ಮೀಯರೇ, ಇದಲ್ಲದೆ ರಿಕಾರ್ಡೆಡ್ ವಿಡಿಯೋಗಳು, ಅಂದರೆ ಸಿಲೆಬಸ್ ಪ್ರಕಾರ 80ಕ್ಕಿಂತ ಹೆಚ್ಚು ಗಣಿತದ ರಿಕಾರ್ಡೆಡ್ ವಿಡಿಯೋಗಳು ಮಗು ಎಷ್ಟು ಸಲ ಬೇಕಾದರೂ ನೋಡಬಹುದು. ಆತ್ಮೀಯರೇ, ಇದಲ್ಲದೆ ವಾರದ ಪರೀಕ್ಷೆ. ವಾರದ ಪರೀಕ್ಷೆಯಲ್ಲಿ ಟೈಮರ್ ಇರುತ್ತದೆ. ತಪ್ಪಾದ ಪ್ರಶ್ನೆಗೆ ಸರಿಯಾದ ಉತ್ತರಗಳು ಸಹ ಸಿಗುತ್ತವೆ.
ಅಂಕಗಳು ಗ್ರಾಫಿಕ್ಸ್ ಸಹಿತ ಅದ್ಭುತವಾದಂಥ ಆ್ಯಪ್ ಆಗಿರುತ್ತದೆ. ಆತ್ಮೀಯರೇ, ನಮ್ಮ ಆ್ಯಪ್ ಫಾರ್ವರ್ಡ್ ಆ್ಯಪ್ ಆಗಿರುತ್ತದೆ, ಮೀನ್ಸ್ ಅಪ್ಗ್ರೇಡೆಡ್ ಆ್ಯಪ್ ಆಗಿರುತ್ತದೆ. ಇದಕ್ಕೆ ಬ್ಯಾಕ್ ಟೀಮ್ ಇರುತ್ತದೆ. ದೊಡ್ಡ ಕಂಪನಿಯ ಆ್ಯಪ್ ಆಗಿರುತ್ತದೆ. ಇದಕ್ಕೆ ಅಂಬಾಸಡರ್ EX captain, ಅಂದರೆ ಬಂಗಾಲದ ದಾದಾ ಸೌರವ್ ಗಂಗೂಲಿ ಅವರ ಆಗಿರುತ್ತಾರೆ. ಬ್ರಿಡ್ಜ್ ಕೋರ್ಸ್ ಆತ್ಮೀಯರೇ, ಯಾರೆಲ್ಲ ಒಂದು ವರ್ಷದ ನಮ್ಮ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ 30 ದಿನಗಳ ಬ್ರಿಡ್ಜ್ ಕೋರ್ಸ್ ಉಚಿತ. ಅದು ಮೇ 1ರಿಂದ ಹಿಡಿದು ಮೇ 30ರವರೆಗೆ 30 ದಿನಗಳ ಬ್ರಿಡ್ಜ್ ಕೋರ್ಸ್ ಉಚಿತ. Basic mathematics, basic English grammar ಸಹಿತ. ಆತ್ಮೀಯರೇ, 30 ದಿನಗಳ ಬ್ರಿಡ್ಜ್ ಕೋರ್ಸ್ ಉಚಿತವಾಗಿ. ಆತ್ಮೀಯರೇ, ಜೈ ಜವಾನ್ ಬ್ಯಾಚ್ ಇದು ಕಾಂಬೋ ಪ್ಯಾಕೇಜ್ ಆಗಿದೆ ನವೋದಯ, ಸೈನಿಕ್, RMS ಸಲುವಾಗಿ. ಆತ್ಮೀಯರೇ, ಇದರ ಶುಲ್ಕ, ಕಂಪನಿ ನಿಗದಿಪಡಿಸಿದ ಶುಲ್ಕ 20,000 ರೂಪಾಯಿಗಳು. ಆದರೆ ನಾವು ಕಂಪನಿಯ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದೆವು. ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಮ್ಮ ಆನ್ಲೈನ್ ತರಗತಿಗೆ ಸೇರಬೇಕು, ಇದರ ಲಾಭವನ್ನು ಪಡೆಯಬೇಕೆಂಬ ಉದ್ದೇಶಕ್ಕಾಗಿ ನಮ್ಮ ಹೋರಾಟದ ಪ್ರತಿಫಲವಾಗಿ 40% ರಿಯಾಯಿತಿ. ಇದರ ಶುಲ್ಕ 20,000 ಅಲ್ಲ, ಕೇವಲ 12,000 ರೂಪಾಯಿಗಳು. ಆತ್ಮೀಯರೇ, ನೀವು ವಸತಿಗೆ ಸೇರಿಸಿದರೆ ಆತ್ಮೀಯರೇ 1,50,000 ಶುಲ್ಕ ಬರುತ್ತದೆ. ಕೇವಲ 12,000 ರೂಪಾಯಿಗಳಲ್ಲಿ ಒಂದು ವರ್ಷದ ಕೋರ್ಸ್ ಮತ್ತು ಜೊತೆಗೆ ಬ್ರಿಡ್ಜ್ ಕೋರ್ಸ್ ಉಚಿತ. ಅದು ಮೇ 30 ದಿನಗಳ ಬ್ರಿಡ್ಜ್ ಕೋರ್ಸ್. ಇದರಲ್ಲಿ ಬೇಸಿಕ್ ಮ್ಯಾಥಮೆಟಿಕ್ಸ್, ಬೇಸಿಕ್ ಇಂಗ್ಲೀಷನ್ನು ಹೇಳಿಕೊಡುತ್ತೇವೆ. ಆತ್ಮೀಯರೇ, ಇದಕ್ಕೆ ಕೇವಲ 40 ವಿದ್ಯಾರ್ಥಿಗಳ ನಾವು ಟ್ರಾಫಿಕ್ಕನ್ನು ತೆಗೆದುಕೊಂಡಿರುತ್ತೇವೆ. ಅಂದರೆ ಇದಕ್ಕೆ 40 ವಿದ್ಯಾರ್ಥಿಗಳ ಲಿಮಿಟನ್ನು ಇಟ್ಟುಕೊಂಡಿರುತ್ತೇವೆ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ: 8884811496. ಆತ್ಮೀಯರೇ, ನಮ್ಮ ಸಂಸ್ಥೆಯು 1996ರಿಂದ ನಿರಂತರವಾಗಿ ತರಬೇತಿಯನ್ನು ನೀಡುತ್ತಾ ಬರುತ್ತಿದ್ದೇವೆ. ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಸೈನಿಕ್ ಶಾಲೆ, ನವೋದಯ, ಅಳಿಕೆ, ಇನ್ನಿತರ ಶಾಲೆಗಳಿಗೆ ಆಯ್ಕೆಗೊಂಡು ಈಗ ಅನೇಕ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಆತ್ಮೀಯರೇ, trust us. ಆತ್ಮೀಯರೇ, join us, success is yours. ಆತ್ಮೀಯರೇ, honesty is the best policy ಎಂದು ನಂಬಿರುವ ನಮ್ಮ ಸಂಸ್ಥೆಯಾಗಿದೆ. ಧನ್ಯವಾದಗಳು.